CM ಸಿದ್ದರಾಮಯ್ಯಗೆ ಆಪ್ತರಿಂದಲೇ ಕಂಟಕ ಎದುರಾಗಿದೆ. ನಾಗೇಂದ್ರ ರಾಜಣ್ಣ ಬಳಿಕ ಈಗ ಮಾಜಿ ದೋಸ್ತ್ ಸಿಎಂ ಇಬ್ರಾಹಿಂ ಅವರ ಸರತಿ. 2018ರ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಬಾದಾಮಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು. ಆ ಚುನಾವಣೆಯಲ್ಲಿ ನಾವು ಸಿದ್ದು ಪರವಾಗಿ 3,000 ಮತಗಳನ್ನ ಖರೀದಿಸಿದ್ವಿ. ಹೀಗಂತ ಇತ್ತೀಚೆಗೆ ಸಿಎಂ ಇಬ್ರಾಹಿಂ ಅವರು ಹೇಳಿಕೆಯನ್ನ ನೀಡಿದ್ರು. ಈ ಹೇಳಿಕೆಯ ಬೆನ್ನಲ್ಲೇ ಬಿಜೆಪಿ ರಾಜ್ಯಸಭಾ ಸದಸ್ಯ ಲಹರ್ ಸಿಂಗ್ ಸಿರೋಯಾ ಅವರು ತನಿಖೆಗೆ ಒತ್ತಾಯಿಸಿದ್ದಾರೆ. ಬಾದಾಮಿಯಲ್ಲಿ ಎಲೆಕ್ಷನ್ಗೆ ನಿಂತ್ರೆ ಸೋಲ್ತೀಯಾ ಅಂತ ನಾನೇ ಹೇಳಿದ್ದೆ. ನಾನು ಕರೆದುಕೊಂಡು ಹೋಗಿ ಚಿಮ್ಮನ ಕಟ್ಟಿಗೆ ಕೈ ಮುಗಿದೆ. ಇವನು ಸೋತ್ರೆ ನಮ್ಗೆಲ್ಲ ಕಷ್ಟ ಆಗತ್ತೆ, ಏನಾದ್ರೂ ಮಾಡು ಅಂದೆ. ಚಿಮ್ಮನ ಕಟ್ಟಿ ನಮ್ಮ ಜೊತೆಗೆ ಇದ್ದವನು ಎಲ್ಲರಿಗಿಂತ ಸೀನಿಯರ್, ಅವನು ಒಪ್ಲೇ ಇಲ್ಲ. ಆಗ ಅವರ ಪತ್ನಿ ಹೇಳಿದ್ರು, ಸಿದ್ದರಾಮಯ್ಯ ಬರ್ತಾನಂತೆ, ಬರ್ಲಿ ಬಿಡಿ ಅಂದ್ರು. ಸಿಎಂ ಸಿದ್ದರಾಮಯ್ಯ ಅವರು 30,000ದಲ್ಲಿ ಗೆಲ್ತೀನಂದ್ರು. ಮಹದೇವಪ್ಪ 40,000ದಲ್ಲಿ ಗೆಲ್ತೀವಿ ಅಂದ್ರು. ಆಗ ನೀನೇ ಮೊದಲು ಸೋಲ್ತೀಯಾ ಅಂತೆ. ಬಳಿಕ ಹಾಗೆಯೇ ಆಯ್ತು. ಮತ ಎಣಿಕೆ ವೇಳೆ ಎಲ್ರು ಟೆನ್ಷನ್ ಹಾಕಿದ್ರು. ನೀನು ಹೇಳಿದಂತೆ ಆಯ್ತಲ್ಲ ಅಂದ್ರು. ನೀನು ಗೆಲ್ತೀಯಾ ಅಂತ ಸಿದ್ದರಾಮಯ್ಯಗೆ ಹೇಳ್ದೆ. 800,000ದಿಂದ ಗೆಲ್ತೀಯಾ, ನಾನು ಮ್ಯಾನೇಜ್ ಮಾಡ್ತೀನಿ ಅಂದೆ. ಬಳಿಕ ಚಿಮ್ಮನ ಕಟ್ಟಿ ನಾನು ಸಾಲ ತೆಗೆದುಕೊಂಡು 3,000 ಓಟ್ ಖರೀದಿ ಮಾಡಿದ್ವಿ. ಸಿಎಂ ಆದ 6 ತಿಂಗಳ ಬಳಿಕ ದುಡ್ಡು ಕೊಟ್ಟ. ಹೇಗಂತ ಕಳೆದ ಆಗಸ್ಟ್ ತಿಂಗಳಿನಲ್ಲಿ ಮೈಸೂರಿನ ಸಮಾವೊಂದರಲ್ಲಿ ಇಬ್ರಾಹಿಂ ಅವರು ಹೇಳಿದ್ರು. ಇಬ್ರಾಹಿಂ ಅವರ ಹೇಳಿಕೆಯನ್ನೇ ಅಸ್ತ್ರ ಮಾಡಿಕೊಂಡಿರುವ ಬಿಜೆಪಿ ನಾಯಕ ಲಹರ್ ಸಿಂಗ್ ಮತಗಳ್ಳತನ ಆರೋಪ ಮಾಡಿರುವ ಕಾಂಗ್ರೆಸ್ ವಿರುದ್ಧ ಪ್ರಯೋಗಿಸಿದ್ದ. ಭಾರತೀಯ ಚುನಾವಣೆ ಆಯೋಗಕ್ಕೆ ಲಹರ್ ಸಿಂಗ್ ಪತ್ರವನ್ನ ಬರೆದಿದ್ದಾರೆ. ಇಬ್ರಾಹಿಂ ಹೇಳಿಕೆ ಬಗ್ಗೆ ತನಿಖೆ ನಡೆಸಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ಪತ್ರವನ್ನ ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ದಾರೆ. 2018ರಲ್ಲಿ ಬಾದಾಮಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಸಿದ್ದರಾಮಯ್ಯನವರು 67,599 ಮತಗಳನ್ನ ಪಡೆದಿದ್ರು. ಬಿಜೆಪಿಯ ಶ್ರೀರಾಮುಲು ವಿರುದ್ಧ ಕೇವಲ 1,696 ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಿದ್ರು. ಈ ಗೆಲುವಿನ ರಹಸ್ಯ ಈಗ ಚುನಾವಣೆ ಆಯೋಗದ ಮೆಟ್ಟಿಲು ಹತ್ತಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.